ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಮನೆಗೆ ಬಳಸ್ತಕ್ಕಂಥ ಇಟ್ಟಿಗೆ, ಹ್ಯಾರೋಬಿಕ್ಸ್ ಹಾಗೆ ಕಾಂಕ್ರೀಟು, ಜಲ್ಲಿಕಲ್ಲುಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೆ. ಈ ಇಟ್ಟಿಗೆ ಆಗಲಿ ಅಥವಾ ಈ ಹ್ಯಾರೋಬಿಕ್ಸ್ ಇಟ್ಟಿಗೆಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಬಳಕೆ ಮಾಡ್ತಕ್ಕಂಥ ಇಟ್ಟಿಗೆಗಳಿಗೆ ಬಳಕೆ ಮಾಡ್ತಕ್ಕಂಥ ಮಣ್ಣು ಸ್ಮಶಾನದ ಹತ್ತಿರ ಇರ್ತಕ್ಕಂಥ ಮಣ್ಣಾಗಿದ್ದರೆ ಅಥವಾ ಕೊಳಚೆ ಗೇರಿ ನೀರು ನಿಲ್ತಕ್ಕಂಥ ಸ್ಥಳದಲ್ಲಿರ್ತಕ್ಕಂಥ ಮಣ್ಣಾಗಿದ್ದರೆ ಅಥವಾ ನಿರುಪಯುಕ್ತ ಸ್ಥಳಗಳಲ್ಲಿರ್ತಕ್ಕಂಥ ಮಣ್ಣಾಗಿದ್ದರೆ, ಅಂದರೆ ಮಣ್ಣು ತಂದಿರ್ತಾರಲ್ಲ ಅಂಥ ಸ್ಥಳದಲ್ಲಿ ಒಂದು ಗರಿಕೆ ಪತ್ರೆಯೂ ಸಹ ಬೆಳೆಯೋದಿಲ್ಲ, ಅಂತಹ ಬರಡು ಭೂಮಿಯ ಮಣ್ಣಾಗಿದ್ದರೆ ಅಥವಾ ಯಾವುದೋ ಸ್ಥಳದಲ್ಲಿ ಯಾರೋ ಸೂಸೈಡ್ ಮಾಡ್ಕೊಂಡಿರ್ತಾರೆ ಅಥವಾ ಅಲ್ಲಿ ಸಿಡ್ಲು ಹೊಡೆದಿರ್ತಕ್ಕಂಥ ಮರಗಳಿರ್ತವೆ ಅಥವಾ ಅನ್ಎಕ್ಸ್ಪೆಕ್ಟೆಡಾಗಿ ಅಲ್ಲಿ ಮರ ಗಿಡಗಳೇ ಒಣಗೋಗಿರ್ತವೆ, ಅಂತಹ ಸ್ಥಳದ ಮಣ್ಣನ್ನು ತಂದು ಇಟ್ಟಿಗೆಗಳನ್ನು ಮಾಡಿದರೆ ಅಥವಾ ಬೇರೆ ಸಂಬಂಧಪಟ್ಟಂಥ ಇತರೆ ಕೆಲಸಗಳಿಗೆ ಆ ಮಣ್ಣನ್ನು ಬಳಕೆ ಮಾಡಿಕೊಂಡ್ರೆ ಆ ಮಣ್ಣಿನಿಂದ ನೀವು ಕಟ್ತಕ್ಕಂಥ ಮನೆಗೆ ಉತ್ತಮವಾದಂಥ ಫಲಾಫಲಗಳು ಸಿಗೋದಿಲ್ಲ. ಆ ಮನೆಯನ್ನು ಎಷ್ಟೇ ವಾಸ್ತು ಪ್ರಕಾರವಾಗಿ ಕಟ್ಟಿದರೂ, ಯಾವುದೇ ಆಯದಲ್ಲಿ ಕಟ್ಟಿದರೂ ಸಹ ಕಾಲಾನಂತರ ಕಷ್ಟ ನಷ್ಟಗಳಿಗೆ ಒಳಗಾಗ್ತೀರಿ. ಅದರಿಂದ ಸಾಧ್ಯವಾದಷ್ಟು ಆ ಬಗ್ಗೆ ಸರಿಯಾದ ಮಾರ್ಗದರ್ಶನ ತೆಗೆದುಕೊಂಡು ಆ ವಸ್ತುಗಳ ಕಡೆ ಗಮನ ಹರಿಸೋದು ಉತ್ತಮ. ಹಾಗೆ ನೀವು ತರ್ತಕ್ಕಂಥ ಇಟ್ಟಿಗೆ ಆಗಲಿ ಜಲ್ಲಿಕಲ್ಲುಗಳಲ್ಲಾಗಲಿ ಉತ್ತಮ ಕ್ವಾಲಿಟಿ ಇದ್ದಷ್ಟು ನಿಮ್ಮ ಮನೆಗೆ ತುಂಬ ಗಟ್ಟಿಮುಟ್ಟು ಬರ್ತತೆ ಮತ್ತು ಬಲ ಜಾಸ್ತಿ ಬರ್ತತೆ, ಆ ಮನೆಯಿಂದ ಅಭಿವೃದ್ಧಿ ಆಗುತ್ತೆ. ಸಪೋಸ್ ಯಾವುದಾದ್ರೂ ಒಬ್ಬ ವ್ಯಕ್ತಿ ನಿರ್ಬಲನಾದಾಗ ಆತನಿಗೆ ಅನಾರೋಗ್ಯ ಉಂಟಾದರೆ ಚೇತರಿಕೆಯೇ ಆಗಲ್ಲ. ಆತನ ಬಾಡಿನಲ್ಲಿ will power ಮತ್ತು ಬಾಡಿ ಪವರು ಪವರ್ಫುಲ್ ಆಗಿದ್ದಾಗ ಎಂತಹ ರೋಗ ರುಜಿನಗಳು ಬಂದರೂ ಸಹ ಆತ ಗುಣಮುಖನಾಗ್ತಾನೆ. ಹಾಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, ಮನೆ ಕಟ್ಟುವ ಅವಸರದಲ್ಲಿ ಕೆಲವರು ಯಾವುದೋ ಹಳದಲ್ಲಿ ಬೇಡದೇ ಇರೋ ಮಣ್ಣಿರ್ತತೆ, ಮತ್ತು ಇನ್ನೆಲ್ಲೋ ಒಂಥರ ಬಂಡೆ ಮಣ್ಣಿನಂಥ ಬೂದಿ ಮಣ್ಣನ್ನು ತಂದು ಬಳಕೆ ಮಾಡ್ತಿರ್ತಾರೆ, ಅಥವಾ ಬರಡು ಭೂಮಿಯ ಮಣ್ಣನ್ನು ಆ ಮನೆಗೆ ಬಳಕೆ ಮಾಡ್ಕೊತಾರೆ, ಅಥವಾ ಸ್ಮಶಾನದ ಅಕ್ಕಪಕ್ಕ ಏನಾದರೂ ಕೆಲವರು ತಂದು ಬಳಕೆ ಮಾಡಿಕೊಂಡ್ರೆ ಈ ಸಮಸ್ಯೆಗಳು ಆ ಮನೆಯಿಂದ ನಿಮಗೆ ನೆಗೆಟಿವ್ ಉಂಟಾಗುತ್ತೆ. ಆದ್ದರಿಂದ ಸರಿಯಾದ ರೀತಿಯಲ್ಲಿ ಮಾಹಿತಿ ತಿಳ್ಕೊಂಡು, ಅದು ಹಾರೋಬಿಕ್ಸ್ ಇಟ್ಟಿಗೆ ಆಗಿರ್ಬೋದು ಅಥವಾ ನೀವು ಏನು ಕಬ್ಬಿಣದ ಗೇಜ್ ಇದೆಯಲ್ಲ ಅದರಲ್ಲೂ ಅಷ್ಟೇ ಉತ್ತಮವಾದಂಥ ಗೇಜನ್ನು ಬಳಕೆ ಮಾಡ್ಕೊಳ್ಳಿ. ಗೋಡೆಗಳೆಲ್ಲೂ ಬಿರುಕು ಬಿಡದಲ್ಲೇ ಇರೋ ರೀತಿಯಲ್ಲಿ ಕ್ವಾಲಿಟೀಲಿ ಕಾಂಪ್ರಮೈಸ್ ಆಗದೆ ಸಾಧ್ಯವಾದಷ್ಟು ಅದಕ್ಕೆ ಯಾವ ರೀತಿಯ ಕ್ವಾಲಿಟಿಯನ್ನು ಬಳಕೆ ಮಾಡ್ಕೋಬೇಕೋ, ಜಲ್ಲಿ, ಕಲ್ಲು, ಮಣ್ಣು, ಸಿಮೆಂಟು, ಇಟ್ಟಿಗೆ ಇತ್ಯಾದಿಗಳ ಕ್ವಾಲಿಟಿ ಮಟ್ಟದಲ್ಲಿ ನೀವೆಷ್ಟು ಪರಿಶುದ್ಧರಾಗಿರ್ತೀರೋ ಅಷ್ಟು ಉತ್ತಮ ಫಲಾಫಲಗಳು ನಿಮಗೆ ಸಿಗ್ತವೆ. ವೀಕ್ಷಕರೇ, ಇನ್ನೊಂದು ಮಾತು ಹೇಳ್ತಾ ಇದ್ದೇನೆ. ನಿಮಗೆ ಮನೆ ಕಟ್ಟಲಿಕ್ಕೆ ಬರ್ತಕ್ಕಂಥ ವ್ಯಕ್ತಿ ಯಾರೇ ಆಗಿರಲಿ, ಮೇಸ್ತ್ರಿ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಕಾಂಟ್ರಾಕ್ಟರ್ ಆಗಿರ್ಬೋದು, ಆತನಿಗೂ ನಿಮಗೂ ಒಳ್ಳೆಯ ಒಡನಾಡಿ ಇದ್ದಾಗ ಮಾತ್ರ ಮಧ್ಯದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಸಣ್ಣ ಪುಟ್ಟ ವಿಷಯಗಳಿಗೆ ಮನಸ್ತಾಪ ಆಗದೆ ನಿಮ್ಮ ಮನೆಯ ಕಾರ್ಯ ಪರಿಪೂರ್ಣವಾಗ್ತಾ ಹೋಗುತ್ತೆ. ಕೆಲವೊಂದು ಕಡೆ ಏನಾಗ್ತಾ ಇದೆ ಅಂತಂದರೆ, ನನಗೆ ತಿಳಿದ ಮಟ್ಟಿಗೆ ಕಾಂಟ್ರಾಕ್ಟರು ಅಥವಾ ಮೇಸ್ತ್ರಿಯೋ ಆ ಮನೆಯ ಫೌಂಡೇಶನ್ಸ್ ಆಗೋವರೆಗೂ ಇರ್ತಾರೆ. ಈ ಮನೆ ಕಟ್ಟಿಸ್ಕೊಂಬತಕ್ಕಂಥ ಯಜಮಾನರಿಂದ ಅಥವಾ ಓನರಿಂದ ಒಂದು 10 ಲಕ್ಷನೋ 15 ಲಕ್ಷನೋ ಇಸ್ಕೊಂಬಿಟ್ಟು ಇನ್ನು ಅವರು ಬಂದು ಕಟ್ಟೋವರೆಗೂ ಓನರು ಅಲಿತಾ ಇರಬೇಕು. ಎಷ್ಟು ಸಲ ಹೇಳಿದರೂ ಅವ್ರದ್ದು ಅಂದರೆ ತುಂಬ ಕಡೆ ಈ ಥರ ಆಗ್ತಾಯಿದೆ ಅಂತೇಳಿ ನಮಗೆ ಕೆಲವರು ಮನೆ ಕಟ್ಟಿಸೋರೆ ಯಾರು ಕಟ್ಟಿಸ್ಕೊತಿರ್ತಾರೋ ಅವರೇ ಮಾಹಿತಿಯನ್ನು ತಿಳಿಸಿರ್ತಾರೆ. ನಮ್ಮ ತಾವು 5 ಲಕ್ಷ ಇಸ್ಕೊಂಡು ಹೋದರು, ನಮ್ಮ ಹತ್ರ 10 ಲಕ್ಷ ಇಸ್ಕೊಂಡು ಹೋದರು ಅಂತೇಳಿ ತುಂಬ ಕಡೆ ಕೇಳ್ತಿರ್ತೀನಿ. ಈ ಬಗ್ಗೆ ದಯವಿಟ್ಟು ನೋಡಿಕೊಂಡು ವ್ಯವಹರಿಸಿ. ಸಾಧ್ಯ ಆದರೆ ಅದಕ್ಕೆಲ್ಲ ಅಗ್ರಿಮೆಂಟ್ ಪ್ರಕಾರ ವ್ಯವಹಾರ ಮಾಡಿಕೊಂಡು ನಿಮ್ಮ ಮನೆಯನ್ನು ಕಟ್ಟಿಸ್ಕೊಂಬೋದು ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.